Hi friends, welcome back to our YouTube channel Vedya vlogs. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಈ ಒಂದು ವಿಡಿಯೋದಲ್ಲಿ ನಾನು ಮೊಟ್ಟೆ ಕೋಳಿ ಸಾಂಬಾರು ಮತ್ತು ಮೊಟ್ಟೆ ಕೋಳಿನಲ್ಲಿ ಫ್ರೈ ಯಾವ ಥರ ಮಾಡ್ಕೋತೀನಿ ಅಂತ ನಾನು ತೋರಿಸ್ತಾ ಇದ್ದೀನಿ. ಲಾಸ್ಟ್ ಟೈಮ್ ನಾನು ಮೊಟ್ಟೆ ಕೋಳಿ ಸಾಂಬಾರು ಹೇಗೆ ಮಾಡೋದು ಅಂತ ತೋರಿಸಿದ್ದೆ, ಬಟ್ ಅದ್ರ ಜೊತೆಗೇ ಫ್ರೈ ಯಾವ ಥರ ಮಾಡ್ಕೊಳ್ಳೋದು, ಯಾಕಂದರೆ ಸಾಂಬಾರು ತಿಂದು ತಿಂದು ಬೇಜಾರಾಗಿ ಈ ಥರ ಫ್ರೈ ಮಾಡಿಕೊಂಡ್ರೆ ತುಂಬ ಡಿಫ್ರೆಂಟಾಗಿರುತ್ತೆ ಮತ್ತು ತುಂಬ ಟೇಸ್ಟಿಯಾಗಿರುತ್ತೆ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಆ ಥರ ಒಂದು ಕ್ವಿಕ್ಕಾಗಿ ಯಾವ ಥರ ಮಾಡ್ಕೊಬೋದು ಅಂತ ನಾನು ಈಸಿಯಾಗಿ ನಾವು ಏನು ಚಿಕನ್ ಸಾಂಬಾರಿಗೆ ಮಸಾಲೆ ರುಬ್ತೀವಿ ಅದರಲ್ಲೇ ನಾನು ಫ್ರೈ ಕೂಡ ಮಾಡ್ಕೋತಾ ಇದ್ದೀನಿ. ಇನ್ನು ಯಾರ್ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ, ಹಾಗೆ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಆಲ್ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ. ಸೊ ರೆಗ್ಯುಲರಾಗಿ ಬಾಯ್ಲರ್ ಚಿಕನ್ ಮಾಡ್ತಾನೆ ಇರ್ತೀವಿ, ಅದ್ರ ಜೊತೆಗೆ ಈ ಥರ ಮೊಟ್ಟೆ ಕೋಳಿ ಸಾಂಬಾರಲ್ಲಿ ಫ್ರೈ ಚಿಕನ್ ಅವಾಗವಾಗ ಮಾಡ್ಕೋತಾ ಇದ್ದರೆ ಒಂದು ಡಿಫ್ರೆಂಟಾಗಿರುತ್ತೆ ಅಂತ ಹೇಳ್ತೀನಿ. ಮತ್ತು ನೀವು ಸಪ್ರೇಟಾಗಿ ಪ್ರೊಸೆಸ್ ಏನು ಮಾಡಬೇಕಾಗಿಲ್ಲ, ಸಿಂಪಲ್ಲಾಗಿ ಆದಷ್ಟು ತೋರಿಸ್ತೀನಿ. ಸೊ ಮೊದಲನೇದಾಗಿ ನಾನು ಇಲ್ಲಿ ಬಂದ್ಬಿಟ್ಟು ಮಸಾಲೆಗೆ ಏನೇನು ರುಬ್ಕೊಳ್ಳೋದು ಅಂತ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ. ಒಂದು ಎರಡು ಈರುಳ್ಳಿ, ಮೀಡಿಯಮ್ ಸೈಜ್ ಈರುಳ್ಳಿ, ಮತ್ತು ಒಂದು ಐದಾರು ಒಣಮೆಣಸಿನ್ಕಾಯಿ, ಮತ್ತು ಒಂದು ದೊಡ್ಡದು ಬೆಳ್ಳುಳ್ಳಿ, ಒಂದು ಸಾಕು, ದೊಡ್ಡದಾದರೆ ಚಿಕ್ಕದಾದರೆ ಒಂದು ಎರಡು ತೊಗೊಳ್ಳಿ. ಮತ್ತು ಕೊತ್ತಂಬರಿ, ಶುಂಠಿ ಒಂದು ಮುಕ್ಕಾಲು ಇಂಚು ಶುಂಠಿ ತೊಗೊಂಡಿದ್ದೀನಿ. ಮತ್ತು ಕಡಲೆ ಹುರ್ಗಡ್ಲೆ, ಕಡಲೆಪಪ್ಪು ಏನಂತೀವಿ ಅದು, ಮತ್ತು ಕಾಯಿ, ಮೆಣಸು, ಒಂದೇ ಒಂದು ಲವಂಗ, ಮತ್ತು ಒಂದು ಸ್ವಲ್ಪ ಚಕ್ಕೆ ತೊಗೊಂಡಿದ್ದೀನಿ. ಮತ್ತು ಒಂದೆರಡು ಟೊಮೊಟೊ ಚಿಕ್ಕವು ಇದು ಅಂದ್ಬಿಟ್ಟು ಎರಡು ತೊಗೊಂಡಿದ್ದೀನಿ. ಮತ್ತು ಧನಿಯಾ ಪುಡಿ, ಖಾರದ ಪುಡಿ. ಈಗ ಫ್ರೈ ಮಾಡ್ಕೊಳ್ಳೋದಕ್ಕೆ ಏನೇನು ಹಾಕೋದು ಅಂತ ತೋರಿಸ್ತೀನಿ. ಮೊದಲನೇದಾಗಿ ಒಂದು ಬಾಣಲೆ ಇಟ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಆಯಿಲ್ ಹಾಕ್ಕೋತಾ ಇದ್ದೀನಿ. ಸೊ ಚಿಕನ್ ಹೆಂಗಿದ್ರು ಆಯಿಲ್ ಬಿಟ್ಕೊಳ್ಳುತ್ತೆ ಅಲ್ವ, ಹಂಗಾಗಿ ನಾನು ಒಂದು ಸ್ವಲ್ಪನೇ ಯೂಸ್ ಮಾಡ್ತಾಯಿದ್ದೀನಿ. ನೀವು ಸ್ವಲ್ಪನೇ ಹಾಕ್ಕೊಳ್ಳಿ, ಯಾಕಂದರೆ ಚಿಕನ್ ಜಾಸ್ತಿ ಎಣ್ಣೆ ಬಿಟ್ಕೊಳ್ಳುತ್ತೆ ಬೇಯ್ತಾ ಬೇಯ್ತಾ. ನಂತರ ಈರುಳ್ಳಿ ಒಂದೆರಡು ಈರುಳ್ಳಿ ಏನು ಹಚ್ಚಿಟ್ಕೊಂಡಿದ್ನಲ್ಲ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ನಂತರ ಅದಕ್ಕೆ ನಾನೀಗ ಬೆಳ್ಳುಳ್ಳಿ ಕೂಡ ಹಾಕ್ಕೊಂಬಿಡ್ತೀನಿ. ಲಾಸ್ಟ್ ಟೈಮ್ ನಾನು ಹಾಕಿದ್ದೆ ಮೊಟ್ಟೆ ಕೋಳಿ ಸಾಂಬಾರು, ಆದರೆ ಇದು ಡಿಫ್ರೆಂಟಾಗಿ ತೋರಿಸ್ತಾ ಇದ್ದೀನಿ ನಾನು, ಹಾಗಾಗಿ ಕೂಡ ನಾನು ಇನ್ನೊಂದು ಸರಿ ವೀಡಿಯೋ ಮಾಡ್ತಾಯಿರೋದು. ನಂತರ ಇದೆಲ್ಲ ಫ್ರೈ ಆಗೋವಾಗೇ ಒಣಮೆಣ್ಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ ಬೇಡ ಅಂತಂದರೆ ನೀವು ಸಪ್ರೇಟಾಗಿ ಚಿಲ್ಲಿ ಪೌಡ್ರು ಕೂಡ ಆ್ಯಡ್ ಮಾಡ್ಕೊಬೋದು. ನಾನು ಎರಡು ಮಿಕ್ಸ್ ಮಾಡ್ಕೋತೀನಿ ಒಂದು ಲೆವೆಲಾಗಿ ನೋಡ್ಕೊಂಡು, ಈಕ್ವಾಲಿಟಿ ಖಾರಕ್ಕೆ ಏನು ಬೇಕೋ ಅಷ್ಟು. ನಂತರ ಒಣಮೆಣ್ಸಿನ್ಕಾಯಿ ಕೂಡ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕಾಗುತ್ತೆ, ಸಾಫ್ಟಾಗಿ ಆಗೋವರೆಗೂ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ ಎಲ್ಲ. ನಂತರ ಅದಕ್ಕೆ ಕಡಲೆಪಪ್ಪು ಒಂದು ಒಂದೂವರೆ ಸ್ಪೂನ್ ಸಾಕು ಕಡಲೆಪಪ್ಪು. ನಂತರ ಅದಕ್ಕೆ ಗಸಗಸೆ, ಗಸಗಸೆ ಇಲ್ಲ ಅಂತಂದ್ರೂ ಕೂಡ ಪರವಾಗಿಲ್ಲ, ಸ್ಕಿಪ್ ಮಾಡ್ಕೊಳ್ಳಿ. ನಂತರ ಇದೆಲ್ಲ ಒಂದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗೋವರೆಗೂ ಕೈ ಆಡ್ತಾ ಇರಬೇಕು, ಇಲ್ಲ ಅಂತಂದರೆ ತಳ ಹತ್ಬಿಡುತ್ತೆ, ಚೆನ್ನಾಗಿರಲ್ಲ ಸಾಂಬಾರು. ನಂತರ ಇದಕ್ಕೆ ಫೈನಲಾಗಿ ಕಾಯಿ ಹಾಕ್ಕೊಂಡು ಒಂದು ಒಂದೆರಡು ನಿಮಿಷ ಫ್ರೈ ಮಾಡ್ಕೊಂಬಿಡೋಣ. ನೀವು ಚಕ್ಕೆ ಲವಂಗ ಎಲ್ಲ ರುಬ್ಬಕ್ಕೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನಂತರ ಇದೆಲ್ಲ ಒಂದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಕೊಟ್ಮೇಲೆ ಆರೋದಕ್ಕೆ ಬಿಟ್ಬಿಡೋಣ. ಒಂದು ಗ್ಲಾಸ್ ನೀರು ಹಾಕ್ಕೊಂಬಿಟ್ರೆ ಬೇಗ ಆರೋಗ್ಬಿಡುತ್ತೆ. ನಂತರ ನಾನಿಲ್ಲಿ ಜಾರ್ ತೊಗೋತಾ ಇದ್ದೀನಿ. ರುಬ್ಬೋದಕ್ಕೆ ಏನೇನು ಹಾಕೋದು ಅಂತ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಮೊದಲನೇದಾಗಿ ಧನಿಯಾ ಮತ್ತು ಖಾರದ ಪುಡಿ. ನೀವು ಮೆಣಸಿನ್ಕಾಯಿ ಹಾಕ್ಕೊಳ್ಳೋಂಗಿದ್ರೆ ಖಾರದ ಪುಡಿ ಮತ್ತು ಮೆಣಸಿನ್ಕಾಯಿ ಕ್ವಾಲಿಟಿ ಈ ಕ್ವಾಲಿಟಿ ನೋಡ್ಕೊಂಡು ಹಾಕ್ಕೊಳ್ಳಿ, ಯಾಕಂದರೆ ಜಾಸ್ತಿ ಆಗಿಬಿಟ್ರೆ ಸಾಂಬಾರು ತಿನ್ನೋದಕ್ಕಾಗಲ್ವಲ್ಲ, ಹಂಗಾಗಿ. ನಂತರ ನಾನೇನು ರುಬ್ಬಿಟ್ಕೊಂಡಿದ್ನಲ್ಲ ಮಸಾಲ, ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ, ಮೆಣಸಿನ್ಕಾಯಿ, ಗಸಗಸೆ ಅದೆಲ್ಲ ಹಾಕ್ಕೊಂಡು ನಂತರ ಚಕ್ಕೆ, ಲವಂಗ, ಮೆಣಸು, ಶುಂಠಿ ಜಾರಿಗೆ ನಾನೀಗ ಹಾಕ್ಕೋತಾ ಇದ್ದೀನಿ. ಮತ್ತು ಫೈನಲಾಗಿ ಕೊತ್ತಂಬರಿ ಮತ್ತು ನಾನು ಬಾಣಲೆಗೇ ಸ್ವಲ್ಪ ನೀರು ಹಾಕ್ಕೊಂಡು ಅಲ್ಲಾಡಿಸ್ಬಿಟ್ಟು ಹಾಕ್ಕೋತಾ ಇದ್ದೀನಿ. ಫೈನಲಾಗಿ ಪುದೀನ ಪುದೀನ ಕೊತ್ತಂಬರಿ ಬೇಕಾದ್ರೆ ನೀವು ಫ್ರೈ ಮಾಡಬೇಕಾದ್ರೆ ಹಾಕ್ಕೋಬೋದು. ಹೀಗೆ ಪ್ರೋಸೆಸ್ಸಲ್ಲೇ ಮಾಡಬೇಕು ಸಾಂಬಾರು ನಾನ್ ವೆಜ್ ಅಂತೇನಿಲ್ಲ. ಕೆಲವು ತುಂಬ ಜನ ಅವ್ರವ್ರ ಸ್ಟೈಲಲ್ಲೇ ಮಾಡ್ತಾರೆ. ಸೊ ನಿಮ್ಗೆ ಯಾವ ಥರ ಇಷ್ಟ ಆಗುತ್ತೆ ನೀವು ಅದನ್ನು ನೀವು ಅದನ್ನು ಟ್ರೈ ಮಾಡ್ಬೋದು. ಮಸಾಲೆ ಕೂಡ ನಾನು ರುಬ್ಬಿಟ್ಕೊಂಡು ತರ್ತರಿಯಾಗಿ ರುಬ್ಬಿಟ್ಕೊಳ್ಳಿ, ಜಾಸ್ತಿ ನೈಸ್ ಪೇಸ್ಟ್ ಥರ ಮಾಡ್ಕೊಂಬಿಟ್ರೆ ಚೆನ್ನಾಗಿರಲ್ಲ ನಾನ್ ವೆಜ್ಜಿಗೆ. ನಂತರ ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ ದೊಡ್ಡದು, ಅದ್ರಿಗೆ ಒಂದು ಸ್ವಲ್ಪ ಆಯಿಲ್ ಹಾಕ್ಕೋತಾ ಇದ್ದೀನಿ. ಒಂದು ಒಂದೂವರೆ ಸ್ಪೂನ್ ಸಾಕು ಆಯಿಲು. ನಂತರ ಇದಕ್ಕೆ ಒಂದು ಸ್ವಲ್ಪ ಸಾಸಿವೆ, ನೀವು ಆಪ್ಷನಲ್ ಸಾಸಿವೆ ಬೇಡ ಅಂತಂದರೆ ಕೆಲವೊಂದಷ್ಟು ಜನ ನಾನ್ ವೆಜ್ಗೂ ಯೂಸ್ ಮಾಡಲ್ವಲ್ಲ ಹಂಗಾಗಿ. ನಂತರ ನಾನಿಲ್ಲಿ ಎರಡು ಕೆ ಜಿ ಚಿಕನಲ್ಲಿ ಒಂದು ಕೆ ಜಿನ ಸಾಂಬಾರು ಮಾಡ್ಕೋತಾ ಇದ್ದೀನಿ ಮತ್ತು ಒಂದು ಕೆ ಜಿನ ಫ್ರೈ ಮಾಡ್ಕೋತಾ ಇದ್ದೀನಿ. ಅದನ್ನೆಲ್ಲ ನೀಟಾಗಿ ಒಂದು ಎರಡು ಮೂರು ಸರಿ ವಾಶ್ ಮಾಡಿ ಇಟ್ಕೊಂಡು ಈಗ ಹಾಕ್ಕೊತಾ ಇದ್ದೀನಿ. ನೀವು ಬೇಕಿತ್ತಂದರೆ ಇದಕ್ಕೂ ಮ್ಯಾರಿನೇಟ್ ಕೂಡ ಮಾಡಿಕ್ಕೊಬೋದು. ಆ ಸಾಂಬಾರು ಎಲ್ಲ ರೆಡಿ ಆಗೋದಕ್ಕೆ ಮುಂಚೆ ಒಂದು ಸ್ವಲ್ಪ ಅರಿಶಿನ, ಖಾರದ ಪುಡಿ, ಉಪ್ಪೆಲ್ಲ ಹಾಕ್ಕೊಂಡು ಮ್ಯಾರಿನೇಟ್ ಕೂಡ ಮಾಡ್ಕೊಬೋದು. ಹಿಂಗೆ ಡೈರೆಕ್ಟಾಗಿ ಕೂಡ ಮಾಡ್ಕೊಬೋದು. ಒಂದು ಸ್ವಲ್ಪ ಅರಿಶಿನ ಮತ್ತು ಉಪ್ಪು ಹಾಕ್ಕೋತಾ ಇದ್ದೀನಿ. ಎಲ್ಲ ಚೆನ್ನಾಗಿ ಸಾಂಬಾರಿಗೆ ಉಪ್ಪು ಹಿಡೀಲಿ ಅಂತ ಹೇಳ್ಬಿಟ್ಟು. ಈಗ ಇನ್ನೊಂದು ಕುಕ್ಕರಲ್ಲಿ ನಾನು ಚ ಇನ್ನೊಂದು ಕೆ ಜಿ ಚಿಕನ್ನ ಒಂದು ಸ್ವಲ್ಪ ಅರಿಶಿನ, ಉಪ್ಪು, ಖಾರದ ಪುಡಿ ಹಾಕ್ಕೊಂಡು ಒಂದು ಏಳೆಂಟು ವಿಜಿಲ್ ಕೂಗ್ಸ್ಕೊಳೋಕೆ ಮುಂಚೆ ಇಲ್ಲಿ ಮಸಾಲೆಯನ್ನೆಲ್ಲ ಹಾಕ್ಕೊಂಡಿದ್ದೀನಿ. ಮಸಾಲೆನಲ್ಲಿ ಮುಕ್ಕಾಲು ಭಾಗ ಮಸಾಲೆ ನಾನೇನು ತೋರಿಸಿದ್ದೆ ಕ್ವಾಂಟಿಟಿ, ಅದ್ರಲ್ಲಿ ಮಾತ್ರ ಮುಕ್ಕಾಲು ಭಾಗ ಹಾಕ್ಕೊಂಡು ನಾನಿಲ್ಲಿ ಸಾಂಬಾರಿಗೆ ಯೂಸ್ ಮಾಡ್ತಾಯಿದ್ದೀನಿ. ಇನ್ನೊಂದು ಕಾಲು ಭಾಗ ಫ್ರೈಗೆ. ನಂತರ ನೀರು ಎಷ್ಟು ನಿಮಗೆ ಕನ್ಸಿಸ್ಟೆನ್ಸಿ ಬೇಕು ನೋಡ್ಕೊಂಡು ಹಾಕ್ಕೊಂಡು ಫೈನಲಾಗಿ ಉಪ್ಪು ಕೂಡ ಹಾಕು ನೋಡ್ಕೊಂಡು ಹಾಕ್ಕೊಳ್ಳಿ. ಚಿಕನ್ ಮಸಾಲೆ ಹಾಕ್ಕೋತಾ ಇದ್ದೀನಿ. ಉಪ್ಪು ನಾವು ಚಿಕನ್ ಬೇಗ ಹಾಕ್ಕೊಂಡಿರ್ತೀವಲ್ಲ, ಹಂಗಾಗಿ ಜಾಸ್ತಿ ಆಗಿಬಿಟ್ರೆ ತಿನ್ನೋದಕ್ಕಾಗಲ್ಲ. ನಂತರ ಕುಕ್ಕರು ಕ್ಯಾಪ್ ಕ್ಲೋಸ್ ಮಾಡಿ ಒಂದು ಐದು ವಿಜಿಲ್ ಕೂಗ್ಸ್ಕೋತೀನಿ. ಅದು ಕೂಗೋದಕ್ಕಷ್ಟರಲ್ಲಿ ಚಿಕನ್ ಆಲ್ರೆಡಿ ಫ್ರೈಗೆ ಇಟ್ಟಿರೋಂಥ ಚಿಕನು ಬೇಯ್ದಿತ್ತು. ಒಗ್ಗರಣೆ ಹಾಕ್ಕೊಂಡು ಈಗ ನಾನು ಫ್ರೈ ಮಾಡ್ಕೋತೀನಿ. ಮೊದಲನೇದಾಗಿ ಆಯಿಲು ಮತ್ತು ಸಾಸಿವೆ, ಒಂದು ಈರುಳ್ಳಿ, ಜಾಸ್ತಿ ಬೇಡ, ನಾನು ಆಲ್ರೆಡಿ ಮಸಾಲೆ ರುಬ್ಬೋದಕ್ಕಾಗಿರ್ತೀನಲ್ಲ, ಹಾಗಾಗಿ ಒಂದು ಈರುಳ್ಳಿ ಸಾಕು. ನೀವು ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಕೂಡ ಹಾಕ್ಕೋಬೋದು. ನಾನು ಗ್ಯಾಸ್ಟ್ರಿಕ್ ಅಂತ ಹೇಳ್ಬಿಟ್ಟು ಆಲ್ಮೋಸ್ಟ್ ಅವಾಯ್ಡ್ ಮಾಡ್ತೀನಿ. ಒಂದು ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಚೆನ್ನಾಗಿ ಫ್ರೈ ಆದಮೇಲೆ ಒಂದು ಸ್ವಲ್ಪ ಒಂದು ಎರಡು ಟೇಬಲ್ ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕ್ಕೋತಾ ಇದ್ದೀನಿ. ನಾವು ಮಸಾಲೆ ಒಂದು ಸ್ವಲ್ಪ ಯೂಸ್ ಮಾಡೋದ್ರಿಂದ ನಾನು ಶುಂಠಿ ಬೆಳ್ಳುಳ್ಳಿ ಯೂಸ್ ಮಾಡ್ತಾಯಿದ್ದೀನಿ. ನೀವು ಮಸಾಲೆ ಜಾಸ್ತಿ ಯೂಸ್ ಮಾಡೋಂಗಿದ್ರೆ ನೀವು ಈ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಏನು ನೆಸೆಸಿಟಿ ಇಲ್ಲ. ನಂತರ ಇದೆಲ್ಲ ಒಂದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡಿಕೊಂಡು ನಂತರ ಬೇಯಿಸಿಟ್ಕೊಂಡಿರೋಂಥ ಚಿಕನ್ನ ಹಾಕ್ಕೋತಾ ಇದ್ದೀನಿ. ಯಾವಾಗಲೂ ಸಾಂಬಾರು ತಿಂದು ತಿಂದು ಬೇಜಾರಾಗಿದ್ದರೆ ಈ ಥರನೂ ಒಮ್ಮೆ ಟ್ರೈ ಮಾಡ್ಕೊಳ್ಳಿ.
ಸಾಂಬಾರಿಗಿನ್ನ ಫ್ರೈ ತುಂಬ ಚೆನ್ನಾಗಿರುತ್ತೆ. ಒಂದೆರಡು ಟೂ ಟೈಮ್ಸು ಇಲ್ಲ ತ್ರೀ ಟೈಮ್ಸ್ ಕೂಡ ತಿನ್ಬೋದು. ನಂತರ ಚಿಕನ್ ಎಲ್ಲ ಒಂದು ಸ್ವಲ್ಪ ಎಲ್ಲ ಫ್ರೈ ಆಗಲಿ. ನಂತರ ಕಾಲು ಭಾಗ ಏನು ಇಟ್ಕೊಂಡಿದ್ದೆ ಮಸಾಲೆ ಅದನ್ನೇ ಈಗ ನಾನು ಹಾಕ್ಕೋತಾ ಇದ್ದೀನಿ. ಮುಕ್ಕಾಲು ಭಾಗ ಅದಕ್ಕೆ ಹಾಕ್ಕೊಂಡಿದ್ದೆ ಸಾಂಬಾರಿಗೆ, ಕಾಲು ಭಾಗ ಫ್ರೈಗೆ ಹಾಕ್ಕೊಂಡು ಮತ್ತು ಒಂದು ಸ್ವಲ್ಪ ಒಂದು ಗ್ಲಾಸ್ ಆಗೋಷ್ಟು ಮಾತ್ರ ನೀರು ಹಾಕ್ಕೊಂಡಿದ್ದೀನಿ. ಜಾಸ್ತಿ ಆಗ್ಬಿಟ್ರೆ ಚೆನ್ನಾಗಿರಲ್ಲ. ಒಂದು ಸ್ವಲ್ಪ ಚಿಕ್ಕ ಗ್ಲಾಸಲ್ಲಿ ಒಂದು ಎರಡು ಗ್ಲಾಸು, ದೊಡ್ಡ ಗ್ಲಾಸಲ್ಲಿ ಒಂದು ಗ್ಲಾಸ್ ಸಾಕು. ಚಿಕನ್ ಬೇ ಬೇಯಿಸಿರ್ತೀವಲ್ಲ ಅದೇ ನೀರು ಹಾಕ್ಕೊಳ್ಳಿ, ಯಾಕಂದರೆ ಟೇಸ್ಟ್ ಇರಲ್ಲ ನಾವು ಬೇರೆ ನೀರು ಹಾಕ್ಕೊಬಿಟ್ರೆ. ನಂತರ ಚಿಕನ್ ಮಸಾಲ ಹಾಕ್ಕೊಂಡು ನೀವೇನಾದರೂ ಉಪ್ಪು ಖಾರ ಇನ್ನೂ ಕಮ್ಮಿ ಇತ್ತು ಅಂತಂದರೆ ಇವಾಗ ಇವಾಗಲೇ ನೀವು ಖಾರದ ಪುಡಿ ಕೂಡ ಆ್ಯಡ್ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ನೋಡ್ಕೊಂಡು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಆಗಬೇಕು. ಅದು ನೀರಿನಂಶ ಎಲ್ಲ ಫುಲ್ಲು ಡ್ರೈ ಆಗಿ ಮಸಾಲೆ ಎಲ್ಲ ಇಂಬ್ರ್ಕೋಬೇಕು, ಅಷ್ಟು ಚೆನ್ನಾಗಿ ಫ್ರೈ ಆಗಬೇಕದು. ಫೈನಲಾಗಿ ಎಲ್ಲ ಮಸಾಲೆ ಎಲ್ಲ ಚೆನ್ನಾಗಿ ಡ್ರೈ ಆದಮೇಲೆ ಫೈನಲಾಗಿ ಕೊತ್ತಂಬರಿ ಹಾಕ್ಕೊಂಡು ಒಂದು ಸತಿ ಮಿಕ್ಸ್ ಕೊಟ್ಬಿಟ್ರೆ ಫ್ರೈ ಅನ್ನೋದು ತುಂಬ ಚೆನ್ನಾಗಿ ರೆಡಿ ಆಗುತ್ತೆ. ಒಮ್ಮೆ ಟ್ರೈ ಮಾಡಿ ಹೇಗಿತ್ತು ಅಂತ ಕೂಡ ಕಮೆಂಟ್ ಮಾಡಿ. ನಮ್ಮ ನಿಮಗೇನಾದರೂ ನಮ್ಮ vlogs ವೀಡಿಯೋಸ್ ಇಷ್ಟ ಆಯಿತು ಅಂದರೆ ಕಮೆಂಟ್ ಮಾಡಿ ಮತ್ತು ಲೈಕ್ ಮಾಡಿ. ಸೊ ಫೈನಲಾಗಿ ಮುದ್ದೆ ವೀಡಿಯೋ ಕೂಡ ನಾನು ಲಾಸ್ಟ್ ಟೈಮ್ ಹಾಕಿದ್ದೀನಿ. ಮುದ್ದೆ ಮತ್ತು ರೈಸ್ ಕೂಡ ಮಾಡ್ಕೊಂಡಿದ್ದು. ಸೈಡ್ಸ್ಗೆ ಈರುಳ್ಳಿ, ಸೌತೆಕಾಯಿ, ಕ್ಯಾರೆಟು ಏನಿದ್ರೂ ಒಳ್ಳೆಯದು. ನಂತರ ಸಾಂಬಾರು ಕೂಡ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಹೀಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳಿಕೊಂಡು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thanks for watching. ತನ್ನ.